ನಮಸ್ಕಾರ, ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ಇಂದು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ವರ್ಷಕ್ಕೊಮ್ಮೆ ಮಾತ್ರ ಭಕ್ತರಿಗೆ ದರ್ಶನವನ್ನು ನೀಡುವ ಅದ್ಭುತ ಶಕ್ತಿಪೀಠವಾದ ಹಾಸನಾಂಬೆ ದೇವಾಲಯದ ಬಗ್ಗೆ. ದೇವಿಯ ಪವಿತ್ರವಾದಂತಹ ಹೆಸರೇ ಈ ಪಟ್ಟಣದ ಹೆಸರಾಗಿರುವುದು ವಿಶೇಷ ಅರ್ಥವನ್ನು ಹೊತ್ತಿದೆ. ಹಾಸನ ಬಡವರ ಊಟಿ ಎಂದು ಕರೆಯಲ್ಪಡುವ ಈ ನಗರವು ದೇವಿಯ ಕೃಪೆಯಿಂದಲೇ ತನ್ನ ಅಸ್ತಿತ್ವವನ್ನು ಪಡೆದಿದೆ ಎನ್ನುವುದು ಒಂದು ನಂಬಿಕೆ. ಇನ್ನು ಹಾಸನ ನಗರದ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ಹಾಸನಾಂಬೆ ದೇವಾಲಯ ಇದು ಕೇವಲ ದೇವಸ್ಥಾನ ಮಾತ್ರವಲ್ಲದೆ ಒಂದು ಪವಿತ್ರ ತಾಯಿಯ ಶಕ್ತಿಯ ತಾಣ ಅಂತಲೇ ಹೇಳ್ಬೋದು. ಇಲ್ಲಿ ನಡೆಯುವಂತಹ ಪವಾಡಗಳು, ಅದ್ಭುತ ಕಥೆಗಳು, ಜನರ ಭಕ್ತಿ ಇವೆಲ್ಲವೂ ಕೂಡ ನಮ್ಮ ಸಂಸ್ಕೃತಿಯ ಜೀವಂತ ಉದಾಹರಣೆಗಳು. ದೇವಿ ಹಾಸನಾಂಬೆಯು ತನ್ನ ಭಕ್ತರಿಗೆ ವರ್ಷಕ್ಕೆ ಒಂದೇ ಬಾರಿ ದರ್ಶನವನ್ನು ನೀಡ್ತಾಳೆ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರದ ಗುರುವಾರದಂದು ದೇವಾಲಯದ ಬಾಗಿಲು ತೆರೆಯಲ್ಪಡುತ್ತದೆ. ಹಾಗೆಯೇ ದೀಪಾವಳಿಯ ಬಲಿಪಾಡ್ಯಮಿಯ ದಿನದಂದು ದೇವಾಲಯವನ್ನು ಪುನಃ ಮುಚ್ಚಲಾಗತ್ತೆ. ಈ ನಡುವೆ ಲಕ್ಷಾಂತರ ಭಕ್ತರು ತಾಯಿಯ ದರ್ಶನಕ್ಕಾಗಿ ಹಾಸನಕ್ಕೆ ಆಗಮಿಸ್ತಾರೆ. ಇನ್ನು ಪೌರಾಣಿಕ ಕಥೆಯ ಪ್ರಕಾರ ಏಳು ಮಾತೃಕೆಯರು ಅಂದರೆ ಸಪ್ತ ಮಾತೃಕೆಯರು ಅಂತ ಕರೀತಾರಲ್ಲ, ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ದಕ್ಷಿಣ ಭಾರತದ ಪ್ರವಾಸದ ವೇಳೆ ಹಾಸನದ ಸೊಬಗನ್ನು ನೋಡಿ ಮನಸಾರೆ ಮೆಚ್ಚುತ್ತಾರೆ. ಅವರು ಈ ನೆಲವನ್ನೇ ತಮ್ಮ ಶಾಶ್ವತ ವಾಸಸ್ಥಳವಾಗಿ ಆಯ್ಕೆಯಾಗಿ ಮಾಡ್ಕೊಳ್ತಾರೆ. ಮಹೇಶ್ವರಿ, ಕೌಮಾರಿ ಮತ್ತು ವೈಷ್ಣವಿಯರು ದೇವಾಲಯದ ಒಳಗಿನ ಮೂರು ಹುತ್ತಗಳಲ್ಲಿ ನೆಲೆಸ್ತಾರೆ. ಇನ್ನು ಬ್ರಾಹ್ಮಿ ಕೆಂಚಮ್ಮನ ಹೊಸಕೋಟೆಯಲ್ಲಿ, ಇಂದ್ರಾಣಿ, ವರಾಹಿ ಮತ್ತು ಚಾಮುಂಡಿ ದೇವಿಗೆರೆ ಹೊಂಡದ ಬಾವಿಗಳಲ್ಲಿ ತಮ್ಮ ಸ್ಥಾನವನ್ನು ಪಡೀತಾರೆ. ಹಾಸನಾಂಬೆ ದೇವಾಲಯದ ಅತ್ಯಂತ ಪ್ರಸಿದ್ಧ ಪವಾಡಗಳಲ್ಲಿ ಒಂದು ಅಂತ ಅಂದರೆ ಹಿಂದಿನ ವರ್ಷ ದೇವಿಗೆ ಅರ್ಪಿಸಿದಂತಹ ಹೂವುಗಳು ಮತ್ತು ಬೆಳಗಿಸಿದಂತಹ ದೀಪಗಳು ಮುಂದಿನ ವರ್ಷ ದೇವಾಲಯ ತೆರೆಯುವವರೆಗೂ ಕೂಡ ಅದೇ ರೀತಿ ತಾಜಾವಾಗಿದ್ದು ಕಾಣಿಸ್ತವೆ. ಅಂದರೆ ಹೂವು ಬಾಡೋದಿಲ್ಲ, ಇಟ್ಟಂತಹ ನೈವೇದ್ಯ ಕೂಡ ಹಳಸೋದಿಲ್ಲ, ಹಾಗೆ ಹಚ್ಚಿದಂತಹ ದೀಪವು ಕೂಡ ಆರೋದಿಲ್ಲ. ಇದು ತಾಯಿ ಹಾಸನಾಂಬೆಯ ಸಾನ್ನಿಧ್ಯವನ್ನು ಸಾಬೀತುಪಡಿಸುವ ಅದ್ಭುತ ದೈವಿಕ ಸೂಚನೆ ಅಂತ ಭಕ್ತರು ನಂಬ್ತಾರೆ. ಇನ್ನೊಂದು ಮನ ಮುಟ್ಟುವಂತಹ ಕತೆ ಏನು ಅಂತಂದರೆ ಅತ್ತೆ ಮತ್ತು ಸೊಸೆಯ ಕತೆ. ಒಬ್ಬ ನಿಷ್ಠಾವಂತ ಸೊಸೆ ಇರ್ತಾಳೆ. ಅವಳು ಪ್ರತಿದಿನ ಹಾಸನಾಂಬೆಯ ದೇವಾಲಯಕ್ಕೆ ಹೋಗಿ ತಾಯಿಯ ದರ್ಶನವನ್ನು ಪಡ್ಕೊಳ್ತಾ ಇರ್ತಾಳೆ. ಒಂದ್ಸಲ ಹೀಗೆ ಆ ಸೊಸೆ ದರ್ಶನಕ್ಕೆ ಹೋದಾಗ ಅಲ್ಲಿಯೇ ತಾಯಿಯ ರೂಪವನ್ನು ನೋಡಿ ತಲ್ಲೀನರಾಗಿರ್ತಾಳೆ.
ಪ್ರತಿದಿನ ಹೀಗೆ ದೇವಸ್ಥಾನಕ್ಕೆ ಹೋಗಿ ಸಮಯವನ್ನು ವ್ಯರ್ಥ ಮಾಡ್ತಾಳೆ ಅಂತ ಕೋಪಗೊಂಡ ಅತ್ತೆ ಅವಳಿಗೆ ಡಿಸ್ಟರ್ಬ್ ಮಾಡಬೇಕು, ಅವಳಿಗೆ ಹರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಕಲ್ಲನ್ನು ಎಸಿತಾಳೆ. ಆ ಕಲ್ಲನ್ನು ಎಸೆದಿದ ತಕ್ಷಣ ಸೊಸೆಗೆ ತಾಗಿ ತುಂಬ ರಕ್ತಸ್ರಾವವಾಗತ್ತೆ. ಆಗ ಸೊಸೆ ನೋವನ್ನು ತಾಳಲಾರದೆ ಅಮ್ಮ ಅಂತ ಕೂಗ್ಕೊಳ್ತಾಳೆ. ಆ ನೋವಿನ ಕೂಗಿಗೆ ತಾಯಿ ಹಾಸನಾಂಬೆ ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷಳಾಗಿ ನೀನು ಇನ್ಮೇಲೆ ಇಲ್ಲಿರೋದು ಬೇಡ, ನಾನು ನಿನಗೆ ಆಶ್ರಯವನ್ನು ಕೊಡ್ತೀನಿ ಅಂತ ಹೇಳಿ ಸೊಸೆಯನ್ನು ಕಲ್ಲಾಗಿಸಿ ತನ್ನ ಪಕ್ಕದಲ್ಲೇ ಇಟ್ಕೊಳ್ತಾಳೆ. ಇಂದಿಗೂ ಕೂಡ ಆ ಕಲ್ಲು ದೇವಾಲಯದ ಒಳಗೆ ಇದೆ ಅಂತ ಹೇಳ್ತಾರೆ. ಅದನ್ನು ಸೊಸೆ ಕಲ್ಲು ಅಂತ ಕೂಡ ಕರೀತಾರೆ. ಹಾಗೆ ಕೆಲವು ಜನ ಹೇಳೋ ಪ್ರಕಾರ ಪ್ರತಿ ವರ್ಷ ಆ ಕಲ್ಲು ಸ್ವಲ್ಪ ಸ್ವಲ್ಪವಾಗಿ ಮುಂದಕ್ಕೆ ಚಲಿಸುತ್ತಂತೆ. ಹಾಗೆ ಆ ಕಲ್ಲು ಯಾವಾಗ ದೇವಿಯ ಪಾದಗಳಿಗೆ ತಲುಪುತ್ತೋ ಆ ದಿನ ಕಲಿಯುಗ ಅಂತ್ಯವಾಗುತ್ತೆ ಅನ್ನುವ ನಂಬಿಕೆಯೂ ಸಹ ಇದೆ. ಇನ್ನು ಹಾಸನಾಂಬೆಯ ಕೋಪಕ್ಕೂ ಕೂಡ ಕರುಣೆಯಷ್ಟೇ ಶಕ್ತಿ ಇದೆ. ನಾಲ್ವರು ದರೋಡೆಕಾರರು ದೇವಾಲಯದ ನಿಧಿಯನ್ನು ದೋಚಲು ಯತ್ನಿಸ್ತಾರೆ. ಆಗ ತಾಯಿ ಅವರನ್ನು ಕಲ್ಲಾಗಿ ಪರಿವರ್ತಿಸ್ತಾಳೆ. ಅದರಿಂದ ದೇವಾಲಯವನ್ನು ಕಲ್ಲಪ್ಪನ ಗುಡಿ ಅಂತಲೂ ಕೂಡ ಕರೆಯಲಾಗತ್ತೆ. ಇನ್ನು ಕೆಲವರು ಇದನ್ನು ಕಳ್ಳಪ್ಪನ ಗುಡಿ ಅಂತ ಕೂಡ ಕರೀತಾರೆ. ಇದು ಕೇವಲ ಕೋಪದ ಚಿಹ್ನೆ ಮಾತ್ರವಲ್ಲದೆ ದೇವಿ ನ್ಯಾಯದ ರಕ್ಷಕಿಯಾಗಿರೋದಕ್ಕೆ ಸಾಕ್ಷಿ ಅಂತಲೇ ಹೇಳ್ಬಹುದು. ಇನ್ನು ದೇವಾಲಯದ ಪ್ರವೇಶ ದ್ವಾರದಲ್ಲೇ ಸಿದ್ದೇಶ್ವರ ಲಿಂಗ ಸ್ಥಾಪಿತವಾಗಿದೆ. ಸ್ವಯಂ ವ್ಯಕ್ತವಾದ ಈ ಶಿವಲಿಂಗ ದೇವಾಲಯದ ಶಕ್ತಿಯನ್ನ ಇನ್ನಷ್ಟು ಪ್ರಬಲಗೊಳಿಸುತ್ತದೆ. ಇಲ್ಲಿನ ರಾವಣ ವೀಣೆ ನುಡಿಸುವ ವಿಗ್ರಹವು ಕೂಡ ಅತ್ಯಂತ ಶ್ರೇಷ್ಠ. ರಾವಣನ ಭಕ್ತಿಯ ಸ್ಮರಣಾರ್ಥ ಪ್ರತಿ ಅಮಾವಾಸ್ಯೆಯಂದು ಇಲ್ಲಿ ಪೂಜೆಯನ್ನ ಮಾಡಲಾಗತ್ತೆ. ಇನ್ನು ದೀಪಾವಳಿಯ ದಿನ ದೇವಾಲಯವನ್ನ ಮುಚ್ಚುವ ಮೊದಲು ನಡೆಯುವ ವಾರ್ಷಿಕ ರಥೋತ್ಸವ ಹಾಸನ ನಗರದ ಉತ್ಸವಗಳ ಪರ್ವದಂತಾಗಿದೆ. ಅದುವೇ ಹಾಸನಾಂಬೆ ಜಾತ್ರೆ. ಇನ್ನು ಈ ಹಾಸನಾಂಬೆಯ ದರ್ಶನ ಕೇವಲ ಪೂಜೆ ಮಾತ್ರವಲ್ಲದೆ ಅದು ಭಕ್ತಿಯ ಪರಾಕಾಷ್ಠೆ ಅಂತಲೇ ಹೇಳಬಹುದು. ಒಮ್ಮೆ ತಾಯಿಯ ದರ್ಶನವನ್ನು ಪಡೆಯುವ ಭಾಗ್ಯ ದೊರೆತರೆ ನಮ್ಮ ಜೀವಮಾನವೇ ಪವಿತ್ರವಾಗುತ್ತದೆ ಅನ್ನುವಂಥದ್ದು ಭಕ್ತರ ನಂಬಿಕೆ. ಆದ್ದರಿಂದ ನಾವು ಸಹ ಈ ಪವಿತ್ರ ಸಂದರ್ಭದಲ್ಲಿ ಹಾಸನಕ್ಕೆ ಭೇಟಿ ನೀಡಿ ತಾಯಿ ಹಾಸನಾಂಬೆಯ ದಿವ್ಯ ಕೃಪೆಯನ್ನು ನಮ್ಮ ಜೀವನದಲ್ಲಿ ಅನುಭವಿಸೋಣ. ಹಾಸನಾಂಬೆ ತಾಯಿಯು ನಿಮ್ಮ ಮನೆಗೆ, ನಿಮ್ಮ ಮನಸ್ಸಿಗೆ ಮತ್ತು ನಿಮ್ಮ ಜೀವನಕ್ಕೆ ಶಾಂತಿ, ಆನಂದ ಹಾಗೆ ಕೃಪೆಯನ್ನು ತುಂಬಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಾಸನಾಂಬೆ ತಾಯಿ.